ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ, Ka 33 kannadiga YouTube ಚಾನಲ್ಗೆ ಸ್ವಾಗತ. ಇಂದ್ರನಗರ ಯಾದಗಿರಿ. ಇವತ್ತು ನಮ್ಮ ಏರಿಯಾ ಗಣಪತಿ ಹೊಂಟದ. 11 ದಿನಕ್ಕೆ ಹೊಯ್ಯಾಕತ್ತೀವಿ ನಾವು ಗಣಪತಿ. ಸತತವಾಗಿ ನಾವು ಕೂಡ್ಸಕತ್ತು ನಮ್ಮ ಏರಿಯಾದಾಗ 10-9 ವರ್ಷ ಆಯಿತು ನಾವು ಕೂಡ್ಸಕತ್ತು. ಈ ಸಾರಿ ಡಿಜೆ ಗೀಜೆ ತರ್ಸಿವಿ ವಜ್ಜಿ ಮ್ಯಾಗ. ನೋಡ್ರಿ, ಏನು ಡಿಜೆ ಗೀಜೆ ಹೆಂಗಾವ ಅಂತೇಳಿ ಹಂಗೆ ಕಮೆಂಟ್ ಹಾಕ್ರಿ. ಇವರು ನಮ್ಮ ಗಣಪತಿಗೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಸಹಾಯ ಮಾಡಿರುವಂಥ ವ್ಯಕ್ತಿಗಳು. ಇವ್ರಿಗೆ ನಮ್ಮ ಸಂಘದ ಕಡೆಯಿಂದ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮುಂದಿನ ವರ್ಷವೂ ಹೀಗೆ ಸಹಾಯ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಜೈ ಗಣೇಶ್.
ಅಧ್ಯಕ್ಷ ಖಜಾಂಚಿ ಎಲ್ಲರೂ ಇದ್ದಾರೆ. ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಪ್ರಸಾದ ಬಂದ ಭಕ್ತರಿಗೆಲ್ಲ ಹಾಗೆ ಗಣಪತಿ ಹೋಗೋ ಟೈಮಿಗೆ ಹಂಚ್ಕೊಂತ ಹೋಗ್ತಾ ಇರ್ತೀವಿ. ಯಾಕಂದ್ರೆ ಡಿಜೆ ಕಾಂಪಿಟೇಷನ್ ಭಾಳ ಇರ್ತಾವೆ ನಮ್ಮ ಯಾದಗಿರಿಯಾಗ. ಹಂಗೆ ಹಸ್ಕೊಂಡಿರ್ತದ. ಟೈಮ್ ಲಿಮಿಟ್ ಮಾತ್ರ ಇರೋದಿಲ್ಲ, ಎಷ್ಟಾಗ್ತದೆ ಏನೋ ಟೈಮು. ಭಕ್ತರಿಗೆಲ್ಲ ಹಂಗೆ ಹಂಚ ನಮ್ಮ ಸಂಘದ ಕಡ್ಲೇಶಿಂದ ಒಂದು ಸಣ್ಣ ಸೇವೆ. ನಮ್ಮ ಗಣಪತಿ ಲಾಡು ಮತ್ತು ತೆಂಗಿನಕಾಯಿ ಹರಾಜು. ತೆಂಗಿನಕಾಯಿ 1500 ಕೊಟ್ಟು ನಮ್ಮ ಸಂಗಣ್ಣ ವಾಲಿ ಅವ್ರು ತೊಗೊಂಡ್ರು. ಲಡ್ಡು ಬಂದು ನಮ್ಮ ದೇವಣ್ಣ ಕೊನಿಮನಿ ಅವ್ರು ತೊಗೊಂಡ್ರು, 3,500 ಕೊಟ್ಟು. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಶ್ರೀ ವೆಂಕಟರೆಡ್ಡಿ ಗೌಡ ಮುದ್ನಾಳ ಅವರು, ನಮ್ಮ ಯಾದಗಿರಿ ಮಾಜಿ MLA ಅವರು ನಿಧನ ಹೊಂದಿದ್ರು. ಹಾಗಾಗಿ ನಮ್ಮ ಸಂಘದ ಕಡೆಯಿಂದ ಒಂದು 2 ನಿಮಿಷ ಅವ್ರ ಸಲಕ ಮೌನಾಚರಣೆ ಮಾಡಿದ್ವಿ. ಅವ್ರ ಆತ್ಮಕ್ಕೂ ಶಾಂತಿ ಸಿಗಲಿ.
ಮುಂಜಾನೆ ಜೈ ಗಣೇಶ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಪ್ಪ. ಮುಂದಿನ ವರ್ಷ ಇದಕ್ಕಿಂತ ಚಂದ ಮಾಡಂಗೆ ಮಾಡಪ್ಪ. ಏನು ಜಗಳ ಜೂಟಿ ಆಡ್ಲಾರ್ದ ಈ ವರ್ಷ ಹೆಂಗೆ ಚಂದ ಆಯಿತು, ಮುಂದಿನ ವರ್ಷ ಇದಕ್ಕಿಂತ ಗ್ರ್ಯಾಂಡಾಗಿ ಮಾಡಂಗೆ ಮಾಡಪ್ಪ. ಎಲ್ಲರಿಗೂ ಆಶೀರ್ವಾದ ಮಾಡಪ್ಪ.
बाप्पा मोरया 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 रे, बाप्पा मोरया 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 रे।
ಜೈ ಗಣೇಶ್ ಗಣಪತಿ ಬಪ್ಪ ಮೋರ್ಯ.
श्रीमंत दगडूशेठ गणपती की जय, ओ श्रीमंत दगडूशेठ गणपती की जय। बाप्पा मोरया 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 रे, बाप्पा मोरया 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 रे।
हरता है विधाता तेरे द्वार जो आए।
विघ्न हरता है विधाता तेरे द्वार जो आए।
चमक उठे हर राह उसकी, ख्वाब सच हो जाए।
चमक उठे हर राह उसकी, ख्वाब सच हो जाए।
जिसके सर पे छाँव तेरी उसकी ये दुनिया, जिसके सर पे छाँव तेरी उसकी ये दुनिया। रुतबा उसका ऊंचा, रुतबा उसका ऊंचा जिसने तेरा नाम लिया। बाप्पा मोरया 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 रे।
बाप्पा मोरया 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 रे।
श्रीमंत।